ಮಧ್ಯಾಹ್ನದಾಗ ನೋಡ್ರಿ, ಹೊರಗಲಿದ್ದ ಬಂದ, ರೂಮಿಗೆ ಬಂದ, ಊಟ ಅಡುಗೆ ಮಾಡ್ತೀನಪ್ಪ ಅಂದ.
ಜೊತೆಗಿದ್ರಿ? ಅದ ಸೌಂಡ್ ಬರುತ್ತೆ. ಈ ಕ್ಯಾಮ್ರಾ ತೋರ್ಸಿ.
ಅಡುಗೆ ಮಾಡಿದ, ತಾಟಿಗೆ ಹಾಕಿದ. ಊಟ ಮಾಡಿದನ್ ಬಾರಪ್ಪ ಅಂತ ಕರೆದ. ನೀನು ಊಟ ಮಾಡಪ್ಪ, ಹಿಂಗಡೆ ಮಾಡ್ತಂತ ಹೇಳಿದೆ. ಹೇಳಿದ್ಮೇಲೆ ಆ ತಾಟಿಗೆ ಹಾಕಿನ ಬಾರಪ್ಪ, ಆರ್ತೈತೆ, ಊಟ ಮಾಡಿಬಿಡೋಣ ಬಾ ಅಂದ. ಇಬ್ಬರು ಊಟ ಮಾಡಿದ್ರು. ತಾನು ಊಟ ಮಾಡ್ದ. ಊಟ ಮಾಡಿ ಹೋಗಿ ರೂಮ್ನಾಗ ಮಕ್ಕಂಡ್ರಿ. ಮಕ್ಕಣನ್ ಬಿಡು, ಮಕ್ಕಂಡ ಅಂತ ಯಾಕೆ ಎಬ್ಸ್ಬೇಕಂತ ನಾನು ಎಬ್ಸಿಲ್ಲ.
ಅಂದ್ರೆ ನಿಮ್ಮ ಮಗನ ಅವತ್ತು ಅಡಿಗೆ ಮಾಡಿ ನಿಮ್ಗೆ ಊಟ
ತಾಯನೇ ಕೈ ಮುಟ್ಟಿ ಮಾಡಿ ಉಣ್ಸಂಡ್ರಿ.
ಯಾರ್ಯಾರು ಇದ್ರಿ ಮನ್ಯಾಗ?
ಇಬ್ಬರೇ ಇದ್ದೀವಿ, ಇಬ್ಬರೇ ಇದ್ದೀವಿ.
ಇಲ್ಲ.
ಇದ್ದಾರೆ, ಆರಾಮಾಗ್ಯಾರ. ಆದ್ರೂ ಮಕ ಒಂದು ಥರ ಐತಿ, ಒಂದು ಮಕ ಒಂದು ಥರ ಮಾಡ್ಕೊಳನಲ್ಲ.
ಹ್ಮ್
ಯಾಕೆ ಇವತ್ತು ಸಪ್ಪಗಾಗ್ಯಾನ ನಾನು ಮನುಷ್ಯನಾಗನ ಅಂದ್ರಿ. ಆತನ ಏನು ಕೇಳಿಲ್ಲ.
ಹ್ಮ್
ಕೇಳಿದ್ರು ನನಗೆ ಹೇಳ್ತಿದ್ದಿಲ್ಲ. ತಾಯಿಗೆ ಹೇಳ್ತಿದ್ದ, ತಾಯಿ ಇಲ್ಲ ಅಲ್ಲಿ.
ಹ್ಮ್ ಹ್ಮ್
ಇಲ್ಲಿ ಊರಿಗೆ ಬಂದ್ಬಿಟ್ಟಿಲ್ಲ. ಇದ ಸಮಸ್ಯೆ ನೋಡ್ರಿ.
ಎಷ್ಟು ಗಂಟೆಗೆ ನೀವು ರೂಮ್ನಾಗ ಹೋದ್ರಿ ಆಮೇಲೆ ನೋಡಿದ್ರಿ?
ಆಮೇಲೆ ನಾವು 5 ಗಂಟೆಗೆ ಹೋದ್ವಿ ರೂಮ್ನಾಗ.
ಹ್ಮ್ ಹ್ಮ್
ಊಟ ಎಷ್ಟೊತ್ತಿಗೆ ಮಾಡಿ?
ಊಟ 3:30 ಆಗಿತ್ತು.
ಹ್ಮ್ ಈ ಟಾರ್ಚರ್ ಬಗ್ಗೆ ಏನು ನಿಮ್ಮ ಮುಂದೆ ಹೇಳ್ಕೊಂಡಿದ್ರ ಮನ್ಯಾಗ?
3:30 ಆಗಿತ್ತು. ಒಂದು ಮಾತು ಹೇಳಿಲ್ಲ, ಒಂದು ಮಾತು ನಾನು ಕಿವ್ಯಾಕ ಹಾಕೇ ಇಲ್ಲ. ನಾನು ಕೇಳಿದೆ, ಏನಪ್ಪ ಏನು ಯಾಕೆ ಒಂದು ಸ್ವಲ್ಪ ಸಪ್ಪದಿ ಏನು ಅಂತ ಕೇಳಿದ್ರೆ, ಏನು ಬಿಡಪ್ಪ ಏನಿಲ್ಲ, ಅದನ್ನೇನು ಕೇಳ್ತೀನಿ.
ಈ ಮೊಬೈಲ್ ಯಾರ್ದು? ಕೈ ತೆಗಿ ಸರ್, ಕೈ ತೆಗಿ.
ಅಲ್ಲ, ಅವತ್ತೊಂದಿನ ಡಲ್ ಇದ್ರ ಏನ್ ಅವ್ರು ಈ ಮುಂಚೆನೋ ಡಲ್ ಆಗಿದ್ರ?
ಅವತ್ತು ಒಂದದೇನ್ರಿ.
ಅವತ್ತೊಂದಿನನೇ ಡಲ್ ಇದ್ರ?
ಹಾಂ,
ಅಲ್ಲ, ಅದಕ್ಕಿಂತ ಮೊದಲು ಏನಾರು ನಿಮ್ಗೆ ಹೇಳಿದ್ರ?
ಮುಂಚೆ ಏನ್ ಅದಕ್ಕಿಂತ ಮುಂಚೆ ಏನ್ ಡಲ್ ಇದ್ದಿಲ್ಲ ಅವರು?
ಇಲ್ಲ ಇಲ್ಲ ಇಲ್ಲ,
ಹಾಂ ಹಾಂ.
ಅವ್ರ ಆರೋಗ್ಯ ಹೆಂಗಿತ್ತು ಸರ್ ಮೊದಲಿಂದ?
ಚೆನ್ನಾಗಿದೆ, ಚೆನ್ನಾಗಿದೆ ಮೊದಲು.
ಹ್ಮ್
ಆರೋಗ್ಯ ಸಮಸ್ಯೆ ಅಂತ ಏನು?
ಹಾಂ, ಮೊದ್ಲದ್ದ ಚೆನ್ನಾಗಿದೆ
ಆರೋಗ್ಯ ಸಮಸ್ಯೆ ಅಂತ ಏನು?
ಅವತ್ತ ಸ್ವಲ್ಪ ಮಕ ಸಣ್ಣ ಇತ್ತು.
ಅಲ್ಲ, ಯಾವ್ದಾರು ಹಾಸ್ಪಿಟ್ಲಿಗೆ ಏನಾರ ಟ್ರೀಟ್ಮೆಂಟ್ ಏನಾರ ಇತ್ತಾ?
ಅದಕ್ಕಿಂತ 4 ದಿವಸ ಮುಂದೆ ಜ್ವರ ಬಂದಿತ್ತು. ಜ್ವರ ಬಂದಾಗ ಯಾಕೆ ಇದು ಇದೆ ಅಂತೇಳಿ ಅವ್ರ ಮಾವ ಬೈದ, ಯಾಕ ತಮ್ಮ ಯಾಕೆ ಸಪ್ಪಗದಿ ಏನು?
ಈ ಕ್ಯಾಮ್ರಾ ತೊಗೊಂಬರ್ತೀನಿ.
ಇಲ್ಲ ಜ್ವರ ಬೈದು ಸರ್, ಈಗ ಟ್ಯಾಬ್ಲೆಟ್ ತಗೊಂಡಿನ ಅಂತ ಹೇಳಿದ. ಇಲ್ಲ ಬಾರಪ್ಪ ಆಸ್ಪತ್ರೆಗೆ ಹೋಗೋಣ ಅಂತೇಳಿ ಮಾವ ಅಳಿಯ ಹೆಂಡ್ತಿ ಹೋಗಿ ಆಸ್ಪತ್ರೆಗೆ ತೋರ್ಸ್ಕೊಂಡು ಬಂದರು. ಬಂದು ಇದು ಮಾಡಿದ್ರೆ ಆರಾಮಾಗಿನ ಅಂತ ಹೇಳಿದ್ರು. ಅವರೇ ಮಾಡಿದ್ರು, ಅವ್ರಿಗೆ ಅವರೇ ಮಾಡಿದ್ರು.
ಹ್ಮ್ ಹ್ಮ್
ಸ್ವಂತ ತಾವೇ ಬಂದು ಟಮಾಟೆ ಹಣ್ಣು ಉಳ್ಳಾಗಡ್ಡಿ ತಾವು ಕೊಯ್ದ್ರಿ. ನಾನು ಮೆಣ್ಸಿನ್ಕಾಯಿ ಕರಿಬೇವು ನಾನು ಕೊಟ್ಟೆ.
ಅವಾಗ ನೀವು ನೋಡಿದಾಗ ಹೆಂಗಿತ್ರಿ ಅವ್ರದ್ದು ಇದು ಎಲ್ಲ ಯಾವ ರೀತಿ ಇತ್ತು?
ಸ್ವಲ್ಪ ಮಕ ಸಪ್ಪತ್ತು ಕಪ್ಪತ್ತು, ಮಕ ಸಣ್ಣ ಮಾಡಿದ್ದ. ಯಾಕೆ ಮಕ ಸಣ್ಣ ಮಾಡ್ಯಾನ ಈತ, ಏನಪ್ಪ ಅಂತ ಕೇಳಿದೆ. ಆದ್ರೆ ನಾನು ಮುಂದಾಗಿ ಏನು ಹೇಳ್ಕೊಂಬಲ್ಲ.
ನಿಮ್ಮ ಮುಂದೆ ಏನೂ ಹೇಳಿಲ್ಲ ಒಟ್ಟ?
ಈಗ 5 ಗಂಟೆಗೆ ರೂಮ್ನಾಗ ಹೋದ್ರಲ್ಲ, ಅವಾಗ ಹೆಂಗಿತ್ತು ಬಾಡಿ ಅವಾಗ?
ಹಾಂ, 5 ಗಂಟೆಗೆ ಹೋದ್ನಲ್ರಿ. 5 ಗಂಟೆಗೆ ಅದನ್ನು ಮಕ್ಕಳನ್ನ ಎಬ್ಸಬಾರ್ದ ಅಂಬದ್ರ ನನಗೆ.
ಹ್ಮ್
ಮಕ್ಕಳನ್ನ ಎಬ್ಸಬಾರ್ದು, ಯಾಕೆ ನಿದ್ದೆ ಕೆಡ್ಸ್ಬೇಕು ಅನ್ನೋದ ನನಗೆ. ಆದ್ರೆ ಇಲ್ಲಿಂದ ತಾಯಿ ಫೋನ್ ಮಾಡಿಲ್ರಿ, ಸಾಬ್ರ ತಾಯಿ, ಏನು ಡ್ಯೂಟಿಗೆ ಹೋಗ್ಯಾನ, ರೂಮ್ನಾಗ ಅದ್ಯಾನ ಅಂತ ಅಂದಾಗ, ಇಲ್ಲ ಮಲ್ಕ್ಯಣನ.
ಹ್ಮ್
ಅಲ್ಲ 5 ಗಂಟೆ ಆಗೈತೆ ಮಲ್ಕ್ಯಣನ ಅಂತಿ, ಎಬ್ಸಕ್ಕೆ ಬರಾಗಲ್ಲನ, ಹೊತ್ತಾಗೈತೆ ಅಂದ್ಲು. ಇಲ್ಲಿ ಬಿಡ ನಿದ್ದಿಗಟ್ಟು ಮಕ್ಕಣನ, ಮಕ್ಕಂಡಪ್ಪ ಯಾಕೆ ಎಬ್ಸ್ಬೇಕು ಅಂದೆ. ಹೋಗಿ ಮೊದಲು ಎಬ್ಸ್ದೇನೆ ಏನಂತೀಯ, ಮೊದ್ಲು ಹೋಗಿ ಎಬ್ಸಂತ ತಾವು ಸಿಟ್ಟು ಮಾಡಿದ್ರು ನನಗೆ.
ಹ್ಮ್.
ಆವಾಗ ಹೋಗಿ ಎದ್ದಾಳ ತಮ್ಮ, ಎದ್ದಾಳಪ್ಪ ಹೊತ್ತಾಗೈತೆ ಎದ್ದಾಳ ಅಂತ ಎಬ್ಸ್ತೀನಿ ಹೋಗ್ಬಿಟ್ಟಾನ.